ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಏನು ಸ್ಪೆಷಲ್ ಮಾಡಕತ್ತೀವಿ ಅಂತಂದರೆ ಫಿಶ್ ಮಾಡಕತ್ತೀವಿ, ಮೀನ ಮಾಡಕತ್ತೀವಿ ರೀ. ಮೀನ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ, ಒಂದು ಬರ ನೋಡಿ. 1.5 ಕೆಜಿ ಜಿಲೇಬಿ ಮೀನ ತಂದೀವಿ ರೀ. ಜಿಲೇಬಿ ಅಂತಾರೆ ರೀ ಇದಕ್ಕೆ, ಮತ್ತು ಇದು ಪರಿಕಿ ಮೀನು ಅಂತಾರೆ ಇದಕ್ಕೆ. ಜಿಲೇಬಿ ಫಿಶ್ ರೀ ಇವು. ಇದೊಂದು ಡ್ರೈ ಮಾಡಕ್ಕೆ ಇಟ್ಟಿವಿ ರೀ. ನಮ್ಮ ಮಗನಿಗೆ ಹಂಚಿನ ಮ್ಯಾಗ ಫ್ರೈ ಮಾಡಿ ಕೊಡ್ಬೇಕು ಇದು. ಇವೆಲ್ಲ 1.5 ಕೆಜಿ ಆದ್ರೆ ಫಿಶ್ಶು. ಇದು ಬಿಟ್ಟರೆ 1 ಕೆಜಿ ಬರ್ತದೆ ರೀ. ಇದು ಇಲ್ಲಾಂದ್ರೆ 1.5 ಕೆಜಿ ರೀ. ನೋಡಿರಿ, ಒಂದು ನಿಂಬೆಹಣ್ಣಷ್ಟು ಹುಣ್ಸೆಹಣ್ಣು ನೆನೆ ಹಾಕಿವಿ ರೀ. ಒಂದು ನಿಂಬೆಹಣ್ಣು ಪಿಂಡ ಹುಣ್ಸೆಹಣ್ಣು ನೆನೆ ಹಾಕಿವಿ. ಆಮೇಲೆ ಇಲ್ಲಿ ನೋಡ್ರಿ, ಒಂದು ಸಣ್ಣ ಟೊಮಟೆ, ಎರಡು ಉಳ್ಳಾಗಡ್ಡೆ ರೀ. ಸಣ್ಣ ಕಟ್ ಮಾಡಿ ಹುರಿದು ಮಿಕ್ಸಿಗೆ ಹಾಕಿಟ್ಟಿವಿ ನೋಡ್ರಿ. ಇದು ನೋಡ್ರಿ, ಧನಿಯಾ ಪುಡಿ, ಚಕ್ಕೆ ಮಸಾಲ, ಇಲ್ಲಿ ನೋಡ್ರಿ, ಕಾಳು ಮೆಣಸು, ಖಾರ, ಉಪ್ಪು, ಎಣ್ಣೆ. ಇದಕ್ಕೆ ನೋಡ್ರಿ, ಒಂದು ಪ್ಯಾಕೆಟು ಗಸಗಸೆ ಹಾಕಿದ್ದೈತೆ. ಒಂದು ಪ್ಯಾಕೆಟ್ ಅಂದ್ರೆ 10 ರೂಪಾಯಿ ಒಂದು ಪ್ಯಾಕೆಟ್, 1 ಕೆಜಿಗೆ 10 ರೂಪಾಯಿದು ಸಾಕ್ರಿ. ಒಂದು ಗಸಗಸೆ ಪಾಸ್ ಹಾಕಿದ್ದೈತೆ ಇದಕ್ಕೆ. ನೀನು ಹೆಂಗೆ ಹೆಂಗೆ ಮಾಡ್ಬೇಕು ತೋರಿಸ್. ಇದಕ್ಕೆ ನೋಡ್ರಿ, ಗಸಗಸೆನೇ ಮೇನ್ ಇರೋದ್ರಿ ಇದಕ್ಕೆ. ಗಸಗಸೆ ಹಾಕ್ಬೇಕ್ರಿ, ಟೇಸ್ಟ್ ಬರ್ತದೆ. ಅಟ್ಲ ಕೊಬ್ಬರಿ ಚೆನ್ನಾಗಿ ತುರಿದು ಮಿಕ್ಸಿಗೆ ಹಾಕಿದ್ದ ನೋಡ್ರಿ, ಸಣ್ಣ ಸಣ್ಣ ಮಿಕ್ಸಿಗೆ ಹಾಕಿದ್ದಾದ್ರೆ ಒಂದು ಕೊಬ್ಬರಿ ತುರಿದುಗೇಸಿ ಹುರಿಯೋದು ಗಿರಿಯೋದು ಏನು ಬೇಡ. ಮೊದಲನೇದಾಗಿ ಸ್ಟವ್ ಹಚ್ಚಿರ್ಬೇಕು ನೋಡ್ರಿ, ಗ್ಯಾಸ್ ಗ್ಲಾಸ್ ಹಚ್ಕೊಂಡು ಮೀನು ಮಾಡಕತ್ತೀವಿ ರೀ. 1 ಕೆಜಿ ಮೀನು ಮಾಡಕ್ಕೆ ಇಷ್ಟು ಸಾಕ್ರಿ. ಇದರಲ್ಲಿ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಬೋದು, ತಿಳು ಬೇಕಾದ್ರೆ ತಿಳು ಮಾಡ್ಬೋದು ರೀ. ನಾವು ಗಟ್ಟಿ ಮಾಡಕತ್ತೀವಿ ರೀ, ಅಷ್ಟೇ ಮೀಡಿಯಮ್ ಮಾಡಕತ್ತೀವಿ ರೀ. ಪೂರ ಗಟ್ಟಿ ಇಲ್ಲ, ಪೂರ ತಿಳಿಲ್ಲ, ಒಂದು ರೀತಿ ಮೀಡಿಯಮ್ ಮಾಡಕತ್ತೀವಿ ರೀ. ಮಾಡೋದು ಹೆಂಗೆ ಹೆಂಗೆ ಅಂತ ತೋರಿಸ್ತೀನಿ ಬರ್ರಿ. ಬರ್ರಿ. ಮೊದಲನೇದಾಗಿ ನೋಡ್ರಿ, 2 ಟೇಬಲ್ ಸ್ಪೂನ್, 2ರಿಂದ 3 ಟೇಬಲ್ ಸ್ಪೂನು ಎಣ್ಣೆ ನೋಡ್ರಿ. ಅದಕ್ಕೆ ಸ್ವಲ್ಪ ನೀರು ಸುಮಿಸ್ಬೇಕು ರೀ. ಚೂರು ಅಂದ್ರೆ ಸಾಕು ರೀ. ನೆಕ್ಸ್ಟ್ ಪ್ರೊಸೆಸ್ ಏನಪ್ಪ ಅಂದರೆ, ಈಗ ಮಿಕ್ಸಿಗೆ ರುಬ್ಕೊಂಡಿರ್ತವಲ್ರಿ ಉಳ್ಳಾಗಡ್ಡೆ, ಟಮಾಟೆ ಹಣ್ಣು, ಇದು ಗಸಗಸೆ, ಈ ಮೂರನ್ನ ಸಣ್ಣಾಗಿ ರುಬ್ಕೊಂಡಿರ್ತಾವಲ್ರಿ. ಇದನ್ನ ಇದಕ್ಕೆ ಒಗ್ಗರಣೆ ಕೊಡ್ಬೇಕು ರೀ. ಇದನ್ನ ಚೆನ್ನಾಗಿ ಫ್ರೈ ಆಗಿಬಿಡ್ಬೇಕು ನೋಡ್ರಿ. ಒಂದು ನಿಮಿಷ ಸಣ್ಣ ಫ್ರೈ ಆಗ್ಬೇಕು, ಸ್ವಲ್ಪ ಕೆಂಪಗಾಗ್ಬೇಕು ರೀ. ನೋಡ್ರಿ, ಉಳಿದು ಸ್ವಲ್ಪ ಮಸಾಲೆ ಇತ್ತಲ್ರಿ, ಇದಾಗ ಮಿಕ್ಸಿ ಜಾರ್ಡ್ರಾಗ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿಬೇಕ್ರಿ. ಒಂದು ಚಹಾ ಕುಡಿ ಕಪ್ಪಷ್ಟು ಹಾಕಿ ನೋಡ್ರಿ. ಇದನ್ನು ಸ್ವಲ್ಪ ಹದ ಹಾಕ್ಬಿಡಮ್ ನೋಡ್ರಿ. ಸ್ವಲ್ಪ ಡ್ರೈ ಆಗಿಬಿಡಮ್ರಿ ಇದು. ಸ್ವಲ್ಪ ಒಂದು 5 ನಿಮಿಷ ನಾವು ಮುಚ್ಚಿ ಬಿಡಮ್ರಿ.
ಒಂದು ಚಮಚ ಅಲ್ಲ ಹಾಕಕತ್ತೀನಿ ನೋಡ್ರಿ, ಅಲ್ಲ. ಇದನ್ನ ಮತ್ತೆ ಕಲ್ಸಂಬ್ರಿ. 5 ನಿಮಿಷ ಆಯಿತು. ಈಗ ನೋಡ್ರಿ, ನಾವು ಏನು ಹಾಕ್ತೀವಿ ಅಂದರೆ ಹುಂಚೆಹಣ್ಣು ಏನು ಹಾಕಿವಲ್ರಿ, ಒಂದು ನಿಂಬೆಕಾಯಿ ಅಷ್ಟು ಇದನ್ನ ನಾವು ಇದಕ್ಕೆ ಹಾಕ್ತೀವಿ ನೋಡ್ರಿ. ಬೇಕಂದ್ರೆ ಜಾಸ್ತಿ ಹಾಕಿಬೇಕಾದ್ರೆ, ಹುಳಿ ನಮ್ಗೆ ಕಡಿಮೆ ಬೇಕು, ಜಾಸ್ತಿ ಬೇಕಿಲ್ಲ. ಹುಳಿ ಕಡಿಮೆ ಹಾಕಿವ್ರಿ. ಸ್ಪೂನ್ ಖಾರ ಅಂತ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಒಂದು ಚಮಚ, ಸಣ್ಣ ಚಮಚ ಇದು, ಉಪ್ಪಿಟ್ಟು ತಿನ್ನೋ ಚಮಚಕ್ಕಿಂತ ಚಿಕ್ಕದಿದು. ಒಂದು ಚಮಚ ಅರಿಶಿನ ಹಾಕ್ತೀನಿ. ಒಂದು ಚಮಚ ಕಾಳು ಮೆಣಸು ಪುಡಿ, ಒಂದು ಚಮಚ ಚಕ್ಕೆ ಮಸಾಲ ಪುಡಿ, 2 ಚಮಚ ಧನಿಯಾ ಪುಡಿ. ನೋಡ್ರಿ, ಮೀನಿನ ಮಸಾಲ 1.5 ಚಮಚ. ನೋಡ್ರಿ, ಇದನ್ನೆಲ್ಲ ಹಾಕಿದ್ವಲ್ರಿ. ಈಗ ಕೊತ್ತ ಕೊತ್ತ ಕುದ್ದ ಮೇಲೆ ನಾವು ನೆಕ್ಸ್ಟು ಮೀನು ಹಾಕ್ಯಂಬ್ರಿ. ಈಗ ನೋಡ್ರಿ, ಒಂದು ಗ್ಲಾಸ್ ನೀರು ಹಾಕತ್ತೀನಿ ರೀ, ಚಾ ಕುಡಿ ಕಪ್ಲೆ. ಈಗೇನದ, ಒಂದು 10ರಿಂದ 15 ನಿಮಿಷ ಕುದಿಯಕ್ಕೆ ಬಿಟ್ಟು ಬಿಡಮ್ರಿ. ಇದು ನೋಡ್ರಿ, ಮೀನು ನಮ್ಮ ಮಗ ಫ್ರೈ ಮಾಡ್ಬೇಕಂತ ಹೇಳ್ಯಾನ. ಅದಕ್ಕೆ ಇದಕ್ಕೆ ಬೇಕಾದ ಗೊತ್ತು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಚಮಚ ಖಾರದ ಪುಡಿ, ನೋಡ್ರಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಮಸಾಲ, ಒಂದು ಚಮಚ ಧನಿಯಾ ಪುಡಿ, ಒಂದು ಸ್ಪೂನು, ಒಂದು ಚಮಚ ಅಲ್ಲ ಹಾಕಿ ನೋಡ್ರಿ. ಇದನ್ನು ಕಲ್ಸಂಬ್ರಿ ಕೈಲಿ. ಸ್ವಲ್ಪ ಎಣ್ಣೆ ಹಾಕಂಬ್ರಿ, ಸ್ವಲ್ಪ ಎಣ್ಣೆ, ಒಂದು ಅರ್ಧ ಚಮಚ ಎಣ್ಣೆ ರೀ. ಇದನ್ನ ನೈಸ್ ಕಲ್ಸಂಬ್ರಿ. ಕಲಸಿ ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದಕ್ಕೆ ಮೀನಕ್ಕೆ ಸೋರಿ ಬಿಡ್ಬೇಕ್ರಿ ಈಗ. ಈಗ ನೋಡ್ರಿ, ಇದಕ್ಕೆ ಪ್ಲೇಟ್ ಮುಚ್ಚಿ ಬಿಡ್ತೀನಿ ರೀ. ಮತ್ತು ನೀವು ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ ನಿಮಗೆ. ಈಗ ನೋಡ್ರಿ, 5 ನಿಮಿಷ ಆಯ್ತು ನೋಡ್ರಿ, ಪ್ಲೇಟ್ ತೆಗಿತೀನಿ. ತೆಗೆದು ಈಗ ಲಾಸ್ಟಿಗೆ ಕೊಬ್ಬರಿ ಹಾಕ್ತೀನಿ ನೋಡ್ರಿ ನಾನು. ಇದೇ ಕೊಬ್ಬರಿ ಸ್ವಲ್ಪ ಕುಡಿಸಿದ್ದು ಫ್ರೈಗೆ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ಸ್ವಲ್ಪ ಕಲ್ಸಮ್ರಿ.
ಈಗ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಮ್ರಿ. ಹಾಂ ನೋಡಿರಿ, ಈಗ 5 ನಿಮಿಷ ಆಯ್ತಲ್ರಿ. ಈಗ ಮುಚ್ಚಳ ತೆಗೆದು ಒಂದು ಬಾರಿ ಕಲ್ಸಮ್ರಿ. ಹಾಂ, ನಮ್ಗೆ ಎಷ್ಟು ಬೇಕು ಅಷ್ಟೇ ಕರೆಕ್ಟಾಗ್ಯದ ನೋಡಿರಿ. ಈಗ ನಾನು ಮೀನು ಹಾಕ್ತೀನಿ ನೋಡಿರಿ. ನಮ್ಮ ಮಿಸ್ಸಸ್ಸು ಮೂರಾಗ ಬೇರೆ ಮೀನು ತೊಳೆದಿರ್ತಾಳ್ರಿ. ಮೀನು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ್ರಿ ಮೀನು ಇವು. ಇವು ಜಿಲೇಬಿ ಮೀನು ಅಂತೇಳಿ. ಈಗ ಒಂದು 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 ಬಿಡಕೈತಿ ನೋಡ್ರಿ. ನೋಡ್ರಿ, ಒಂದೇ ಸರ್ತೆ ಕಲ್ಸ್ಬೇಕ್ರಿ ಮೀನ, ಮತ್ತೆ ಮತ್ತೆ ಕಲ್ಸಂಗಿಲ್ಲ. ಮತ್ತೆ ಮತ್ತೆ ಕಲ್ಸಿದ್ರೆ ಮೀನ ಒಡೆದು ಹೋಗಿಬಿಡ್ತಾವ್ರಿ. ಎಷ್ಟು ಒಂದೇ ಸರ್ತೆ ಕಲ್ಸಿದ್ರೆ ಮಸಾಲೆ ಹಿಡ್ಕೊಂಬಿಡ್ತದ್ರಿ ಅದು. ಈ ಯಾವತ್ತಿಗೆ ಮೀನು ಮಾಡಿದ್ರೆ ಈ ಥರ ಮೀನು ಮುಳುಗಷ್ಟೇ ನೀರು ಇರ್ಬೇಕು ರೀ, ಜಾಸ್ತಿ ಇರಬಾರ್ದು, ಟೇಸ್ಟ್ ಬರಲ್ಲ. ಈಗ ನೋಡ್ರಿ, ಮೀನ ಈಗ ಕಲಸಿ ಬಿಟ್ಟಿವಿ ರೀ. ಇದು ಮೀನ ಮಾಡಿ ಈ ಆಗಲೇ ಊಟ ಮಾಡಿ ಹಾಗೆ ಊಟ ಮಾಡಬಾರ್ದು ರೀ. ಒಂದು 3-4 ತಾಸು ಮೀನು ಮಾಡಿ ಬಿಡ್ಬೇಕ್ರಿ, ಬಿಟ್ಟರೆ ಟೇಸ್ಟ್ ಬರ್ತದೆ. ಈಗ ನಾನು ಪ್ಲೇಟ್ ಮುಚ್ಚಕತ್ತೀನಿ ರೀ. ಒಂದು 3ರಿಂದ 4 ನಿಮಿಷ ನಾನು ಜಾಸ್ತಿ ಬೆಂಕಿಯಲ್ಲಿ ಇಟ್ಕೊಂಡಿಸಿ ಒಂದು 3-4 ನಿಮಿಷ ಬಿಡ್ತೀನಿ ರೀ. ಬಿಟ್ಟ ಮೇಲೆ 3-4 ನಿಮಿಷ ಆದಮೇಲೆ ಮತ್ತೆ ನೀವು ಬೆಂಕಿನ ಕಮ್ಮಿ ಮಾಡಿ ಬಿಡ್ಬೇಕು ರೀ. ಮತ್ತೆ ಈಗ ಏನು ಚಮಚ ತಗೊಂಡು ಕಲ್ಸಂಗಿಲ್ಲ ರೀ, ಫೈನಲ್ ಟಚ್ ಅದು. ಮತ್ತೆ ಮತ್ತೆ ಕಲ್ಸಲ್ಲ, ಕಲ್ಸಿದ್ರೆ ಮೀನಾದ ಫಿಶ್ ಒಡೆದೋಗಿಬಿಡ್ತಾವೆ ರೀ, ಪೀಸ್ ಪೀಸ್ ಆಗಿಬಿಡ್ತಾವ. ಶಾಲೆಗೆ ಹೋಗ್ಯಾನ್ರಿ, ಸಾಯಂಕಾಲ ಬರ್ತಾನ. ಇವಾಗ ಮಧ್ಯಾಹ್ನ ಟೈಮಿಗೆ ನಾವು ಮೀನು ಮಾಡಕತ್ತೀವಿ. ಸಾಯಂಕಾಲ ನಮ್ಮ ಮಗ ಬರ್ತಾನೆ ರೀ. ಮಗ ಬಂದಮೇಲೆ ಇದನ್ನ ಫ್ರೈ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ರೀ. ಎಲ್ಲ ಮ್ಯಾಗ್ನೆಟ್ ಮಾಡಿಟ್ಟಿವಿ ನೋಡ್ರಿ, ಮಸಾಲೆ ಮ್ಯಾಗ್ನೆಟ್ ಮಾಡಿಟ್ಟಿವಿ. ಆಮೇಲೆ ಸಾಯಂಕಾಲ ಯಾವ ಥರ ಮಾಡ್ಬೇಕಂತ ತೋರಿಸ್ತೀವಿ ರೀ. ಯಾಕಂತ ಕೇಳೋದು ಇಮಿಡಿಯೇಟ್ಲಿ ತಿನ್ನೋದಲ್ರಿ. ಈ ಮ್ಯಾಗ್ನೆಟ್ ಮಾಡೋದು ಕೂಡ ಒಂದು 2 ಅವರ್ಸ್ ಬಿಡ್ಬೇಕ್ರಿ. 2 ತಾಸು ಬಿಟ್ಟಿಗೆಸಿ ಮಾಡಿದ್ರೆ ಅದು ಮಸಾಲೆ ಹಿಡ್ಕಂತದ್ರಿ, ಫಿಶ್ ಇಲ್ಲ ಹಿಡ್ಕಲ್ಲ. ಈಗ ಫಿಶ್ ಮಾಡಿದ ಮೇಲೆ ಆದ್ರೂ ಕೂಡ ನೀವು ಒಂದು 2-3 3 ತಾಸು ಇಡ್ಬೇಕ್ರಿ. ಈಗ ಮಾಡೋಣ ಹಿಂಗೆ ಇಮಿಡಿಯೇಟ್ಲಿ ಊಟ ಮಾಡಿದ್ರೆ ಟೇಸ್ಟ್ ಬರಂಗಿಲ್ಲ ರೀ. ನೀವು ರಾತ್ರಿ ನಿಮ್ಗೆ ಟೈಮ್ ಇತ್ತಂದ್ರೆ ರಾತ್ರಿ ಮಾಡಿಟ್ಟು ಬೆಳಗ್ಗೆ ಊಟ ಮಾಡಿದ್ರು ಪರವಾಗಿಲ್ಲ, ಸೂಪರ್ ಟೇಸ್ಟ್ ಬರ್ತದೆ. ಬಿಸಿ ರೊಟ್ಟೆಗೆ ನಾನು ಹೆಂಗೆ ಟೇಸ್ಟ್ ಮಾಡಿ ನಿಮ್ಗೆ ತೋರಿಸ್ತೇನೆ ರೀ. ನೋಡಿರಿ, ನೀವು ಮೀನು ಕಲ್ಸ್ಬೇಕಂತ ಇತ್ತಪ್ಪ ಅಂದರೆ ಒಂದು 2 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಎರಡು ಕಡೆ ಹಿಡ್ಕೋದಿತ್ತಂದರೆ ನೀವು ಒಂದು ಬಟ್ಟೆ ಹಿಡ್ಕೊಂಡು ಹಿಡ್ಕೋಬೋದು ರೀ. ನಮ್ದು ಇಲ್ಲ ರೀ, ಪ್ಲಾಸ್ಟಿಕ್ಕಿಂದ ಐತೆ. ಇದು ಕೂಡ ಸುಡಕತ್ತದ ಪ್ಲಾಸ್ಟಿಕ್ಕಿಂದ. ಕಡಿಮೆ ಫ್ಲೇಮ್ ಹಿಡ್ಕೊಂಡು ಸ್ವಲ್ಪ ಅಳ್ಳಾಡಿಸ್ಬೇಕ್ರಿ ಅಷ್ಟೇ. ಇಷ್ಟು ಅಳ್ಳಾಡಿಸ್ಬಿಟ್ರೆ ಅದು ಸಾಕು ರೀ. ನೀವೇನು ಚಮಚ ಇಡೋದು ಅವಶ್ಯಕತೆ ಇಲ್ಲ. ಹಾಂ, ಸಾಕು ನೋಡಿರಿ. ಇಷ್ಟು ಅಳ್ಳಾಡಿಸಿ ಈಗ ಒಂದು 20ರಿಂದ 30 ಸೆಕೆಂಡ್ ಬಿಡ್ರಿ. ಪ್ಲೇಟ್ ಮುಚ್ಚಿ 20-30 ಸೆಕೆಂಡ್ ಬಿಡ್ರಿ ಸಾಕು. ಒಂದು ನಿಮಿಷ ಒಳಗಡೆ ತೆಗಿಬೇಕ್ರಿ, ಮತ್ತೆ ಮೆತ್ತಗಾಗಿಬಿಡ್ತಾವೆ. ಬೇಕಾದು ಸಿಗುತ್ತೈತಿ ಈ ಜಗದಾಗ ಕಾಣೋ, ಹಡೆದ ತಾಯಿಯನ್ನ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಾಗ ಕಾಣು. ಹಡೆದ ತಾಯಿ ತಂದೆ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. 9 ತಿಂಗಳ ಸಂಕಟದಾಗ ಹೊಟ್ಯಾಗ ನೆನೆದಲ್ಲೋ, ಹುಟ್ಟಿ ಬರುವ ಮಿಂದ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳು ಶ್ರಮಿಸಿದ ತಾಯಿ ನಿನ್ನ ನಂಬಿತಲ್ಲೋ, ತಾನು ಕರಗಿ ತನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ತಾಯಿಗಾಸರಾತನಂದ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೆ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಾಗ ಕಾಣು. ಹಡೆದ ತಾಯಿ ತಂದೆ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನು, ತಮ್ಮ ಮರಳಿ ಬರುವರೇನು. ನಮಸ್ಕಾರ. ಆದಮೇಲೆ ಈಗ ನಾವು ಇದೇನೋ ಮ್ಯಾಗ್ನೆಟ್ ಮಾಡ್ಕೊಂಡು ಇಟ್ಟಿದ್ದೇವಲ್ರಿ ಫಿಶ್ಶು, ಇದನ್ನ ಡ್ರೈ ಮಾಡ್ತೀವಿ, ಫ್ರೈ ಮಾಡ್ತೀವಿ ನೋಡ್ರಿ. ಹಂಚಿನ ಮ್ಯಾಗ ಫ್ರೈ ಮಾಡಕ್ಕೆ ಎಣ್ಣೆ ನೋಡ್ರಿ ಹಾಕ್ತೀವಿ ನೋಡ್ರಿ. ಹಂಚು ಕಾದದ ಎಣ್ಣೆ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಯಾರ, ಜಾಸ್ತಿ ಹಾಕ್ಯಬೇಡ್ರಿ. ಈಗ ನೋಡ್ರಿ, ಈ ಬೆಂಕಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಬ್ರಿ. ಈಗ ನಾನು ಫಿಶ್ಶು ಬುಡಕತ್ತಿ ನೋಡ್ರಿ ಮೀನು. ಇದು ಉಳಿದ ಮಸಾಲೆ ಏನದಲ್ರಿ ಅದ್ರ ಮೇಲೆ ಹಚ್ಬೇಕ್ರಿ. ಇನ್ನೂ ಸ್ವಲ್ಪ ಇರುತ್ತಲ್ರಿ, ಇನ್ನೊಂದು ಟೈಮ್ ತಿರ್ಸ್ತೀವಲ್ರಿ, ಇನ್ನೊಂದು ತಿರುವಿ ಹಾಕ್ತೀವಲ್ರಿ ಫಿಶ್ಶು, ಅವಾಗ ಹಾಕೊಂಡ್ರಿ ಇನ್ನೊಂದು ಸ್ವಲ್ಪ ಉಳಿದಿತ್ತು. ಈಗ ಒಂದು 10 ನಿಮಿಷ, ಒಂದು 2 ನಿಮಿಷ ಹಿಂಗೆ ಫ್ರೈ ಆಗಿಬಿಡಮ್ರಿ. ನೋಡ್ರಿ ಈಗ ತಿರುವಿ ಹಾಕ್ತಿ ನೋಡ್ರಿ ಮೀನು. ಇದಕ್ಕೆ ಹಚ್ಬೇಕು ನೋಡ್ರಿ ಮತ್ತೆ ಸೈಡ್ ಒಂದು ಸೈಡಿಗೆ ಉಳಿದಿರೋ ಮಸಾಲ. 2 ನಿಮಿಷ ಫ್ರೈ ಆಗ್ಬಿಡಮ್ರಿ. ನೋಡ್ರಿ, ಇದು ತಿರಿಕ್ಯಂತ ತಿರ್ಬೇಕ್ರಿ, ಎಣ್ಣೆ ಇರ್ತದ, ಹುಷಾರ್ಲಿಂದ ತಿರ್ಬೇಕ್ರಿ, ಎಣ್ಣೆ ಮಾರಿ ಸಿಡಿತದ. 2 ಚಮಚ ಹಿಡ್ಕೊಂಡ್ ತಿರುಗಿ ಬೇಕಾದ್ರೆ ಮುಚ್ಚಿಬಿಡ್ರಿ. ಗಂಗಳ ಮುಚ್ಚಿದ್ರೆ ಸ್ವಲ್ಪ ಡ್ರೈ, ಮಕ್ಳಿಗೆ ಸಿಡಿಯಲ್ಲ. ಈಗ ನೋಡ್ರಿ, ಇದು ಫ್ರೈ ಮುಗೀತ್ರಿ, ಹಂಚಿನ ಮೇಲೆ ಫ್ರೈ ಮುಗೀತು. ಈಗ ನಮ್ಮ ಮಗ ಟೇಸ್ಟ್ ಮಾಡ್ತಾನಂತ ನೋಡ್ರಿ. ರಾಹುಲ್, ರಾಹುಲ ಬಾರಪ್ಪ.
ನೋಡ್ರಿ, ಈಗ ಮೀನ ಡ್ರೈ ಆಗಿದೆ. ಹಂಚಿನ ಮ್ಯಾಗ ಡ್ರೈ ಮಾಡಿದ್ದಾದ. ಈಗ ನಮ್ಮ ಮಗ ಟೇಸ್ಟ್ ಮಾಡಿ ನೋಡ್ತಾನೆ. ಟೇಸ್ಟ್ ಮಾಡ್ತಾನೆ ನನ್ನ ಮಗ. ಹಾಂ, ಟೇಸ್ಟ್ ಮಾಡಪ್ಪ ರಾಹುಲ ಫಿಶ್. ಸ್ವಲ್ಪ ನಿಂಬೆಕಾಯಿ ಹಿಂಡ್ಕೋಬೇಕು ಈತ ಹಿಂಡ್ತೀನಿ. ಹಾಂ, ಸ್ವಲ್ಪ ಇದ್ರ ಮೇಲೆ ಹಂಗೆ ಹಿಂಡಿ ಬಿಡ ನಿಂಬೆಕಾಯಿನ. ಹಿಂಡಿ ಒಂದು ಉಳ್ಳಾಗಡ್ಡಿನ ಬಾಯಿಗೆ ಹಾಕಿ. ಹಾಂ, ಹೆಂಗದಪ್ಪ ರಾಹುಲ?
ಸೂಪರ್ ಆಗಿದೆ ಫ್ರೆಂಡ್ಸ್.
ಸೂಪರ್, ಅದ್ಭುತ.
ಅದ್ಭುತ.
ಅವಾಗ ಶೇರ್ವಾ ಮಾಡಿದ್ವಿ ನೋಡ್ರಿ, ಫಿಶ್ ಶೇರ್ವಾ. ಇದ್ರನ್ನ ಈಗ ಟೇಸ್ಟ್ ಮಾಡಕತ್ತೀವಿ ನೋಡ್ರಿ. ರಾಹುಲ್, ಟೇಸ್ಟ್ ಮಾಡಿ ಬಾಬಾ.
ಸಖತ್ತಾಗಿದೆ ಫ್ರೆಂಡ್ಸ್, ನೀವು ಮನೇಲಿ ಮಾಡ್ಕೊಂಡ್ ತಿನ್ನಿ, ಸೂಪರ್. ಈ ಥರ ಮುಳ್ಳು ಬರುತ್ತೆ, ನೋಡ್ಕೊಂತೀನಿ.
ಹೈಲೈಟ್. ಸ್ವಲ್ಪ ಶೇರ್ವಾ ಕುಡಿತೀವಿ ನೋಡ್ರಿ. ವಾ, ಸೂಪರ್ ಅಂದ್ರೆ ಸೂಪರ್ ನೋಡ್ರಿ ಸೇರ್ವಾ. ಈ ತರ ಸೇರ್ವಾ ಮಾಡ್ಕೊಂಡು ಕುಡಿದ್ರೆ ನೆಗಡಿ, ಕೆಮ್ಮು, ಸರ್ದಿ ಎಲ್ಲ ಹೊಂಟೋಗಿ ಬಿಡ್ತದ್ರಿ. ಈ ಬಾಬಾ ರಾಹುಲ್, ಸ್ವಲ್ಪ ಸೇರ್ವಾ ಕುಡಿ ಬಾ. ಸೇರ್ವಾ ಏನು ರುಚಿ ಆಗತ್ತಲ್ಲ, ಟೇಸ್ಟ್ ಆಗಿದೆ.
ಸೂಪರ್ ಆಗಿದೆ ಫ್ರೆಂಡ್ಸ್.
ನೋಡ್ರಿ, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ. ಇನ್ನೊಂದು ಏನಪ್ಪ ಅಂತಂದರೆ, ಇದೇ ಥರ ವಿಡಿಯೋಗಳು ಮಾಡಿ ಹಾಕ್ತಿರ್ತೀವಿ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬರ್ ಮಾಡಿಕೊಡ್ರಿ ಫಸ್ಟು. ಈ ಥರ ಮೀನು ಮಾಡ್ಕೊಂಡು ನಮ್ಗೆ ಕಮೆಂಟ್ ಮಾಡಿರಿ, ಚೆನ್ನಾಗಿ ಆಗ್ಯದಿಲ್ಲ ಅಂತೇಳಿ. ನೀವು ಏನೇನು ರೆಸಿಪಿ ಮಾಡ್ತೀರಿ ನಮ್ಗೆ ಹಾಕ್ರಿ, ನಾವು ಮಾಡೋ ಪ್ರಯತ್ನ ಮಾಡ್ತೀವಿ. ಏನ್ರಿ, ಧನ್ಯವಾದಗಳು, ನಮಸ್ಕಾರ.